ಓ, ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಸರ್.
ಓ, ಏನು ಕುರಿ ಕಾಯ್ಕತ್ತೀರಾ?
ಹಾಂ, ಕುರಿ ಕಾಯ್ಕತ್ತೀವಿ ಸರ್.
ತಡಿ, ಗಾಡಿ ಇಲ್ಲಿ ಹಚ್ಚಿ ಬರ್ತನ.
ಹಾಂ.
ಇಲ್ಲಿ ಹಚ್ಚಲ ಇಲ್ಲಿ?
ಆಯ್ತು ಸರ್.
ಈ ಕಡೆ ಬಳಸ್ತ.
ಹಾಂ.
ಇಲ್ಲಿ ಹಚ್ಚಲ?
ಹಾಂ, ಆಯ್ತು ಸರ್.
ಈ ಕಡೆ ತೋರಿಸಿರ ನನ್ನ ಕಡೆಗೆ?
ಹಾಂ, ತೋರಿಸ್ತೀನಿ ಸರ್.
ಈ ಕಡೆ ಬರೋದು ತೋರಿಸ್ರಿ.
ಹಾಂ.
ಬರ್ರಿ ಹಂಗಾರ.
ಹಾಂ ಸರ್.
ಮಾತಾಡ ಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಕುರಿ ಕಾಯ್ಕತ್ತೀರಾ?
ಹಾಂ, ಕುರಿ ಕಾಯ್ಕತ್ತೀವಿ ಸರ್.
ಊಟ?
ಊಟ ಆಗಿಲ್ಲ ಸರ್.
ಊಟ ಆಗಿಲ್ಲ?
ಆಗಿಲ್ಲ ಸರ್.
ಏ, ಟೈಮ್ ಎಷ್ಟಾತ?
3:15 ಆಗಿದೆ ಸರ್.
ಹಾಂ ಹಾಂ ಬಾ. ಮತ್ತು ಏನು, ಯಾವ ಊರ ನೀವು?
ನಮ್ಮದು ಮಾರ್ಕೆಟ್ ಸರ್. ಹ್ಞೂ ಸರ್.
ಮರ್ಕಟ್ನ್ಯಾರನ? ಹ್ಞೂ ಹ್ಞೂ ಬಾ ಬಾ, ಹಂಗೆ ಮಾಡ್ಕೊಂತ ಮುಂದ್ಕಂತ ಬಂದ್ಬಿಡು. ಹೋಗ. ಕುರಿ ಹಚ್ಚಕ್ಕೆ ಹೋದ್ವನ?
ಹ್ಞೂ.
ಹೋಗೋಣ ಆಚೆಕ?
ಹ್ಞೂ, ಬರ್ರಿ.
ಹೋಗೋಣ.
ಹಾಂ.
ಮಾತಾಡ್ಕೊಂತ ಹೋಗೋಣ. ಕುರಿ ಓಟ ಸಾಲಿಗೆ ಹೋಗಿಲ್ಲ?
ಹೋಯ್ದ್ನಣ್ಣ, ಬಿಟ್ಟಿನಿ ನಾನು. ಹಾಂ, ಕುರಿ ಹೋಗ್ಯಾವ್ರಿ ಸರ್ ಮುಂದೆ.
ಕುರಿ ಅಲ್ಲಿ ಹೋಗ್ಬಿಟ್ಟು ಅಣ್ಣ?
ಹಾಂ, ಹೋಗ್ಬಿಟ್ಟವು. ಸ್ವಲ್ಪ ಹೊಳ್ಳಿ ಹಾಕ್ಯಂದು ಈ ಕಡೆ ಬರಂಬರ್ರಿ ಸರ್.
ಹಾಂ. ಅಲ್ಲ ಮರೆ, 3 ಗಂಟೆ ಆಯ್ತು, ಇನ್ನೂ ಊಟ ಇಲ್ಲ ಅಂದ್ರೆ ಹೆಂಗಪ್ಪ?
ಇಲ್ಲ ರೀ ಸರ, ಮತ್ತು ಹೆಂಗೆ ಈಗ ನಾವು ಒಬ್ಬೊಬ್ರು ಅದೀವಿ ರೀ. ಮರ ಬೀಜ ಗೊಬ್ಬರ ತರಕ್ಕೆ ಹೋಗ್ಯಾರ ಸರ್ ಇವತ್ತು.
ಹಾಂ ಹಾಂ
ಅವ್ರ ಬದ್ಲಿ ನಾವು ಬಂದೀವಿ ರೀ ಕುರಿಗೆ.
ಹಾಂ. ಎಲ್ಲಿ ಹೋದು ಕುರಿ?
ಇಲ್ಲೇ ಹಳ್ದಾಗದ ಸರ್.
ಹಚ್ಚಕ್ಕೆ ಹೋದ್ವನ?
ಹ್ಞೂ ಸರ್.
ಹಾಂ. ಅಲ್ಲ, ಏನು ಕುರಿ ಕಾಯಕತ್ತೀಯಲ್ಲಪ್ಪ?
ಹ್ಞೂ ಸರ್.
ಈ ಕುರಿ ಕಾಯ್ದ್ರ ಜೀವನ ಹೆಂಗಿರ್ತಪ್ಪ?
ನಮ್ಮದ್ರ ಮಾರ್ಕೆಟ್ ಸರ.
ಹಾಂ, ಏನು ಜಾಲಿ ಪಾಲಿ ಐತಪ್ಪ?
ನಮ್ಮ ಅಪ್ಪ. ಹಾಂ, ಐತೆ ಸರ್.
ಹಾಂ, ಮರ್ಕಟ್ಟೇನ?
ಬೆಂಗ್ ಸರ್ ನಮ್ಮೂರ.
ಹಾಂ
ಹಾಂ, ಹೊಲ ನಮ್ಮ ಇಲ್ಲೇ ಒಂಜ್ಬಾಯಿ ಊರ ಮುಂದೆ ಹೊಲ ಸರ್ ನಮ್ಮ.
ಹಾಂ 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 ಹಾಂ
ಒಂಜ್ಬಾಯಿಗೆ ಊರ ಮುಂದೆ ಹೊಲ, ಮಾರ್ಕೆಟಿಗೆ ಸ್ವಲ್ಪ ದೂರ ಆಕಾವು.
ಹಾಂ ಹಾಂ ಹಾಂ
ಅದೇ ಮೇನ್ ರಸ್ತೆಗೆ ಅದ ಸರ.
ಹ್ಞೂ.
ಹಾಂ ಸರ್, ಈ ಕಡೆ ಬರ್ರಿ, ಕುಂದ್ರಂ ಬರ್ರಿ ಇಲ್ಲಿ.
ಹಾಂ,
ಇಲ್ಲೇನು ಬೇಸೈತೆ ಸರ್, ಇಲ್ಲೇ ನಮ್ಮ ಜಮೀನು ಐತೆ ಅವು.
ಬೇಸೈತ್ರಿ. ಏ, ಮಸ್ತ್ ಐತ್ರಿ. ಇಂಥ ವಾತಾವರಣ ಎಲ್ಲಿ ಸಿಗುತ್ತೆ? ಒಳ್ಳೆ ಗಾಳಿ ನಮ್ಮ ಪ್ಯಾಟ್ಯಾಗ ಎಲ್ಲಿ ಇರ್ತೈತೆ ಹೇಳು?
ಏ, ಸಿಗಲ್ಲ ಸರ್. ಹೌದು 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 ಸರ್.
ಹಾಂ,
ಪೇಟೆಗೆ ಏನು ಇರಲ್ಲ ಸರ್, ಇಲ್ಲಿ ನಮ್ಮ ಕಡೆ ಭಾರಿ ವಾತಾವರಣ, ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ, ತಂಪಾದ ಹವಾಮಾನ ಐತೆ ಸರ್ ಈಗ.
ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ. ಹಾಂ ಹಾಂ. ಏನಣ್ಣ, ನೋಡಾಗ ನಾನು ನಿನ್ನ ಯಾಕೆ ಭೇಟಿಯಾಗೇನಪ್ಪ ಅಂದ್ರೆ, ನಮ್ಗೆ ನಿಮ್ಮ ಕುರಿ ಬದುಕಿನ ಬಗ್ಗೆ ಬೇಕು ನನಗೆ.
ಹಾಂ ಸರ್.
ಕುರಿ ಜೀವನ ಹೆಂಗೈತೆ ನಿಮ್ಮದು?
ಸರ್, ನಮಗೇನು ಕಷ್ಟ ಅನ್ಸಿಲ್ಲ ಸರ್, ಯಾವತ್ತಿಗೆ ಆಗ ಬೇಕಾಗೇ ಐತಿ ಸರ್ ಜೀವನ.
ಹ್ಞೂ ಹ್ಞೂ ಹ್ಞೂ
ಇದು ಕುರಿ ಜೀವನ, ಕುರಿ ಮಾಡ್ಕೊಂದಿಲ್ಲ ಅಂತ ನಮ್ಗೆ ಒಳ್ಳೇದಾಗೈತಿ, ಒಳ್ಳೆ ಲಾಭ ಕೊಟ್ಟಾಳ ತಾಯಿ.
ಹ್ಞೂ. ಹೌದಾ?
ಹ್ಞೂ ಸರ್.
ಹಾಂ ಹಾಂ
ಸರ, ಇದನ್ನ ಹೊಲಂಬ್ರಿ ಹುಲ್ಲ ಚ ಚ ಯಾವ ಚಪ್ಪಡಿ ಮಾಡ್ಕ್ಯಂದ ಕುಡ್ತಿದ್ವಿ ಸರ.
ಹಾಂ ಹಾಂ ಹಾಂ
ಇವನ್ನ ಹೆಚ್ಚಿನ ಹಣ್ಣೆಲ್ಲ ತಿಂತಿದ್ರಿ ಸರ್.
ಹಾಂ.
ಈ ಟೈಮ್ ಹಾಂ ಬರ್ತಿತ್ತು ಹೂವು ರೀ, ಹೂವು ಬರ್ತಿತ್ತು ಅದು.
ಇದು ಚಾಪುಡಿ ಬರ್ತೈತೇನು ಇದು? ಹಾಂ. ಇದು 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 ಆಗ್ತಿದ್ರನ
ಇದನ್ನ ಬಾಯಾಗ ಕೇಳ್ತಿದ್ರು ಚುಚ್ಚಿ ಇದನ್ನೆಲ್ಲ ತಿಕ್ಕೊಂಡ್ರಿ.
ಏನು ತಿನ್ನಮ್ಮ ಇದನ್ನ?
ಹಾಂ, ತಿನ್ನೋದ್ರಿ ಸರ್.
ಹಾಂ,
ಹಾಂ
ಹೌದಲ್ಲ, ಒಂಥರ ಒಗರು ಒಗರು ಐತ್ರಿ ಇದು. ಹ್ಞೂ.
ಹಾಂ, ತಿಂತೀವಿ ಸರ್ ಅದನ್ನ.
ಹಿಚ್ಚಲಣ್ಣ ಆಗಿಲ್ಲ ಅಣ್ಣ ಇವಾಗ?
ಈಗ ಆಗಿಲ್ಲ ಸರ್.
ಯಾಕೆ ಈ ವರ್ಷ ಆಗಿಲ್ಲ?
ಆ ಕಡೆ ದೊಡ್ಡ ಗಿಡದಾಗ ಆಗ್ಯದ ಸರ್ ಅವೆಲ್ಲ. ಈಗ ಜಳಗೆ ಟೈಮ್ ರೀ ಈಗ.
ಹ್ಞೂ ಹ್ಞೂ.
ಕುರಿನ ಸಾಲಿ ಅಂದ್ರೆ ನಮ್ಗೆ ಬೇಸರ ಆಗ್ಬಿಡ್ತು ನೋಡ್ರಿ. ಯಾಸ ತೆಗ್ದೀವಿ ಸಾಲಿಗಾಗಲಿ ನಾವು.
ಯಾಕ?
ಏ ಏನ್ರಿ ಸರ್, ನಮಗೆ ವಿದ್ಯೆ ತಲೆಗೆ ಹತ್ಲಿಲ್ಲ.
ಹಾಂ
ಅವನವನ ಸರಳ ನಮ್ದು ಕಾಲು ನೋವು ಹೊಟ್ಟೆ ನೋವು ಅಂತೇಳಿ ಶಾಲೆ ಬಿಟ್ಬಿಟ್ಟು ರೀ.
ಹಾಂ ಹಾಂ
ಬಿಟ್ಟು ಮತ್ತೆ ಒಕ್ಕಲ್ತನ ಮಾಡಿದ್ವಿ ಸರ್. ಅದ್ರಾಗ ಚಲೋ ಲಾಭ ತಗೊಂಡ್ವಿ. ಆಮೇಲೆ ನಮ್ಮ ಕುರಿ ಕಾಯಕ ಹತ್ತಿದ್ವಿ ರೀ.
ಹಾಂ. ಕುರಿ ಏಸಿದ್ವು ಮೊದಲೆಲ್ಲ?
ಮೊದ್ಲು 7 ಇದ್ವು ರೀ ಸರ್.
7 ಕುರಿ.
ಹ್ಞೂ ಸರ್.
ಹ್ಞೂ.
7 ಕುರಿಲಿಂದ ಈ ಒಂದು 100 ಮ್ಯಾಲೆ ಇದ್ವು ಸರ್ ಕುರಿ.
ಹ್ಞೂ.
ಮೊನ್ನೆ ಒಂದು 3 ಲಕ್ಷದ ಕೊಟ್ರಿ, ಮೊನ್ನೆ ಆ ಕಡೆ ಒಂದು 2,60,000 ರೂಪಾಯಿ ಕೊಟ್ರಿ.
ಹಾಂ. ಒಂದು ಕುರಿ ಏಟು ಬೀಳುತ್ತ?
ಹಂಗಾಗಿ ಒಂದು ಕುರಿ ನಾವು ನೋಡಿ ಸರ್, ನಾವು ಮಾಮೂಲಿ ಮೇಸ್ತೀವಿ ಅಂದ್ರೆ ಒಂದು 15,000 ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
15 ಆ ಕಡೆ ಕುರಿ ಹೋಗ್ಯಾವ್ರಿ ಸ್ವಲ್ಪ ಹಿಂಗಾಸಿ ಹೋಗಿ ಬರಂ ಸರ್.
ಅಲ್ಲಿ ಹೋಗಣ್ರ? ಹಾಂ, ನಡ್ರಿ ಹಾಗಾರೆ.
ಹಾಂ
ಹಾಂ, ಹಂಗೆ ಬೇರೆ ಏನಾರು ವಿಷಯ ಹೇಳ್ರಿ.
ಸರ್, ಇದೆಲ್ಲ ಸುಬಾನಿ ಮರ ರೀ. ಮರಿ ಒಳ್ಳೆ ಒಳ್ಳೆ ಇದಕ್ಕೆ ಬರ್ತೈತೆ ಸರ್ ಇದು ತಪ್ಪಲ.
ಹಾಂ, ಕುರಿಗೇನ್ರಿ?
ಹಾಂ, ಮರಿಗೆ ಸರ್.
ಮರಿ ಮೇಯ್ಸಕ್ಕನದು?
ಹಾಂ, ಮರಿ ಮೆಸಕ್ ಸರ್.
ಹಾಂ ಹಾಂ.
ಹೌದು, ನಾವು ಆಟಾಕ್ ಮಟ್ಟ ಅಲ್ಲಿ ಎಂತ ಬಿಸಿ ನಿಂತಿದ್ರಿ ಸರ್ ಇವು ನಾವು
ನಾವು ಬಂದದ್ಕಾತ ಏನದು?
ಹಂಗಾಗಿ ಬಿಡ್ತೀರಿ ಅದು ಕರ್ನಾಟಕ ನೀವು ಪ್ಯಾಂಟ್ ಡಾಕ್ಟರ್ ಮಾಡಿಬಿಡ್ತಾವೆ.
ಹೌದೇನು? ಹೌದೇನ?
ಹ್ಞೂ,
ಹಾಂ, ಈಗ ಹೆಂಗೆ ಹೊಡ್ಕೊಂಬರ್ತೀರಿ?
ಇಲ್ಲಿ ಹೋಗ್ಬರ್ರಿ ಸರ್, ಮುಂದೆ ಮುಂದೆ ಹೋಗ್ಬಿಟ್ರೆ ಆಟೋ.
ಹಾಂ, ಹಂಗೆ ಬರ್ತೀವಿ. ಈ ಗಿಡ ಎದ್ರದ್ದು ಇದು?
ಇದು ಏನೋ ತೈಲ ಮಾಡ್ತಾರಂತ ಹಚ್ಚಿ ಹೋಗ್ಯಾರ ಸರ್, ಪೆಟ್ರೋಲ್ ಡೀಸೆಲ್ ತಯಾರಾಗುತ್ತೆ ಅಂತೇಳಿ.
ಇದರಿಂದ ಯಾರು ಹಚ್ಚಾರ್ರಿ?
ಹ್ಞೂ ಸರ್, ಗೌರ್ಮೆಂಟ್ನವ್ರು ಕೊಟ್ಟೋಗ್ಯಾರ ಅವ್ರು.
ಹೌದಾ?
ಅದ್ರ ಮೇಲೆ ಲೋನ್ ಕೊಟ್ಟಿದ್ರು ಸರ್, ಇಂಥ ಅಡಿಯಾಗ ಆಕತಿ ಅಂತ.
ಹ್ಞೂ
ಅದು ಆದ್ರೆ ಅದೊಂದು ಪ್ರಬಲ ಆಗೈತೆ ನೋಡ್ರಿ ಸರ್.
ಹ್ಞೂ. ಅಲ್ಲ, ಈಗ ಕುರಿ ಅಲ್ಲಿಂದ ಅಲ್ಲಿಂದ ಇಂಥ ಕಾಡಿನಾಗೆಲ್ಲ ಮೇಯಿಸ್ತಿರ್ತೀರಲ್ಲ, ಎಲ್ಲಾರು ಒಂದು ಉಳ್ಕಂತಪ್ಪ ಅಂದ್ರೆ ಹೆಂಗೆ ಗೊತ್ತಾಗತ್ತೆ ನಿಮ್ಗೆ?
ಹಾಂ, ಗೊತ್ತಾಗತ್ತೆ ಸರ್. ಮತ್ತೆ ನಾವು ನೋಡ್ಕೊಂತೀವಿ ರೀ, ಯಾರು ಇದ್ದವ್ರು ಹೇಳ್ತಾರೆ.
ಹ್ಞೂ ಹಾಂ.
ನವಿಲು ಹೊಂಟೈತೆ ಸರ್, ಇಲ್ಲಿ ಹೊಂಟೈತೆ ಬರ್ರಿ ಸರ.
ಎಲ್ಲಿ? ಏ, ಒದ್ರು ಓಡಿ ಹೋಗುತ್ತೆ.
ಹೊಡಿ
ಹ್ಞೂ, ಮತ್ತು ಒದ್ರಿ ಜೋರಾಗಿ ಒದ್ರಿದ್ರಿ. ಎಲ್ಲಿ ಇದು ನವಿಲು ಎಲ್ಲತ್ತ?
ಹೋದ್ ಸರ್.
ಮತ್ತು ಎಲ್ಲಿ ಅದು ತೋರಿಸ್ತೀರಿ ಒಂದರ?
ಅದಾವ್ರಿ ಇದ್ರಾಗ ತತ್ತಿ ಅದಾವು ಎಲ್ಲ ನವಿಲು. ಇಂಥ ಟೈಮ್ನಾಗ ಸಿಗಲ್ಲ ಅವು. ನಾವು ನೋಡ್ಬೇಕನಾಗ.
ಓಡಿ ಹೋತೇನ್ರಿ ಅದು?
ಹ್ಞೂ, ಹೊಡಿಯೋದು
ಹಾಂ. ನೀವು ಕುರಿ ಕಾಯಿ ಮುಂದೆ ಏನೇನು ಇಂಥ ಪ್ರಾಣಿ ಪಕ್ಷಿ ಏನೇನು ನೋಡ್ತೀರಪ್ಪ?
ಸರ. ನವಿಲು ನೋಡ್ತೀವಿ ರೀ, ನರಿ ನೋಡ್ತೀವಿ, ತೋಳ ನೋಡ್ತೀವಿ, ಎಲ್ಲ ನೋಡ್ತೀವಿ ಸರ್.
ಹ್ಞೂ ಹ್ಞೂ. ಇವತ್ತು ನೋಡ್ರಿ, ನಮಗೆ ನವಿಲು ತೋರಿಸ್ತಿದ್ರಿ, ಓಡಿ ಹೋತ, ಓಡಿ ಹೋತಲ್ಲ?
ನವಿಲು ತೋರಿಸ್ಬಿಡ್ತೀವಿ ಸರ್, ಓಡಿ ಹೋತ್ರಿ ಸರ್.
ಹಾಂ ಹಾಂ. ಓಲಿ ಹೆಚ್ಚಕ್ಕೆ ಹೋತಾನದು.
ಹೋತ್ರಿ ಇಂಥ ಪದ್ಯಾಗ ಎಲ್ಲಾರ ಹೋಗ್ಕೊಡ್ತೀವಿ.
ಹಾಂ, ಇಲ್ಲಿ ಆಸರೆ ತಾಳು ಮೇಯ್ತಾವೆ ಈ ಕಡೆಗೆ ನಿಂದಿರ್ತಾವಲ್ಲ,
ಹಾಂ ಹಾಂ, ನಿಂದಿರ್ತದೆ ಸರ್.
ಖಂಡಿತ ಎಲ್ಲ ನಿಮ್ಗೆ ಅದು.
ಹಾಂ ಹಾಂ ಸರ್. ಇವೆಲ್ಲ ಹಿಚ್ಚಲ ಮರದ ಅಂತಾರೆ ಸರ್. ಇದು ಇದು ಚಾಪಿಗೆ ಬರ್ತಾರೆ ನಮ್ಮ ಮಳೆಗಾಲ ಕೊಚ್ಗೆನಾಕ್ರಿ.
ಹಾಂ, ಇದು. ಹಾಂ ಹಾಂ. ಈಗ ಯಾರು ಮಾಡ್ತಾರೆ ಇಂಥವೆಲ್ಲ?
ಇದು ನಮಗೆ ಅವು ಮಳೆಗಾಲದಾಗ ಬಲು ಅನುಕೂಲ ಆಕತ್ ಸರ್ ಇದು.
ಹಾಂ
ಇವನ್ನ ಚಾಪಿವನ್ನೆಲ್ಲ ಹಿಂಗೈತೆ ಗರಿ ಕಿತ್ಕೊಂಡ್ ಸರ್, ಇದ್ರಾಗ ಒಂದ್ರದಾಗ ಎರಡು ಎರಡು ಸೀಳಿ ಸರ್.
ಹಾಂ ಹಾಂ
ಇದನ್ನ ಎಣ್ತಿದ್ವಿ ರೀ ಸರ್ ಹೊಚ್ಗೆನಾಕ.
ಹಾಂ
ಇದನ್ನ ಎರಡು ನಿಂಬಿಡ್ಕಿಲ್ ಚಾಪಿ ಮಾಡಿ ಸರ, ಈ ಥರ ಸೀಳಿ ಈ ಥರ ಎಣೆ ಸರ್.
ಹಾಂ ಹ್ಞೂ
ಹಿಂಗೆ ಎಣೆದು ಇದನ್ನ ಚಾಪಿ ಮಾಡಿ ಚಾಪಿ ಹೊಚ್ಗೆನದು ಸರ್.
ಹ್ಞೂ.
ಚಾಪಿ ಹಾಕಿದ್ವನ?
ಹ್ಞೂ ಸರ್.
ಕೆಳಗೆ ಹಾಸ್ಕೊನಕ?
ಹಾಂ, ಹಾಸ್ಗೆನಕ್ರಿ, ಮ್ಯಾಗ ಹೊಚ್ಗೆನಕ್ರಿ.
ಹೊಚ್ಕೊನಕನ ಇದ?
ಹ್ಞೂ, ಪಪ್ಪಿ ಮಾಡಿಬಿಟ್ಟು ಸರ್.
ಹಾಂ.
ಒಂದು ದನಿ ತೋರ್ಸದಿಲ್ಲ ರೀ ಚಾಪಿ.
ಅಬ್ಬಾ ಅಬ್ಬಾ, ಹೊಚ್ಕೊನಕ ಇವ ಇದ್ವು, ಚಾದರ್ ಇದ್ದಿಲ್ಲ ನಿಂದಕ್ಕೆ?
ಹಾಂ, ಇದ್ದು ರೀ ಸರ್.
ಹಾಂ.
ಆದ್ರೆ ಮಳೆಗಾಲದಾಗ ಇಂಪಾರ್ಟೆಂಟ್ ರೀ ಇದು.
ಇದ?
ಹಾಂ, ಒಟ್ಟ ಒಂದನಿ ನೀರು ಇಟ್ಕೊಡ್ರಿ ರೀ ಚಾಪಿ.
ಅಬ್ಬಾ ಅಬ್ಬಾ ಅಬ್ಬಾ. ಮತ್ತು ಇದರಿಂದ ಏನೇನು ಮಾಡ್ತಿದ್ರಿ ಈ ಇಂಥ ಈ ಹಿಚ್ಚಲ ಗಿಡಗಳಿಂದ?
ಇದು ಸರ, ಇದ್ರಲಿಂದ ಬಂಡಿ ಎತ್ತಿಲ್ಲ ಏರಕ ತಟ್ಟೆ ಅಂತೇಳಿ ಸರ್.
ಹಾಂ.
ಮತ್ತು ಈಗ ಸಗಣಿ ತುಂಬಕ ಪುಟ್ಟಿರಿ ಸರ.
ಹಾಂ.
ಇವು ರಾಶಿ ತೂರಕ ತಟ್ಟಿರಿ ಸರ.
ಹಾಂ.
ಮತ್ತು ಎತ್ತಿಗೆ ಮೇಯಕ ಜಲ್ಲಿ ರೀ ಸರ್.
ಹಾಂ.
ಇದರ್ಲಿಂದ ಈ ಬರ್ಲಿಲಿಂದನ ಆಗತ್ತೆ ಸರ್ ಎಲ್ಲ.
ಹಾಂ ಹಾಂ ಹಾಂ.
ಸರ, ಇದೆಲ್ಲ ಜಾಗ ನಮಗೆ ಮನಪಟ್ರಿ ಇದು.
ಹಾಂ.
ಇಲ್ಲೇ ಹೋದ್ರ ಇವ್ರು ಹೊಲಕ್ಕೆ ಹೋಗೋ ಅಂತಂದು ನಂಗೆ ಆಕತ್ರಿ ಕುರಿ.
ದಿನ ಅಡ್ಡಾಡಿ ಅಡ್ಡಾಡಿ ಇಂಥ ರೂಢಿ ಆಗ್ಬಿಟ್ಟತೆ.
ಅಡ್ಡಾಡಿ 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 ಎಲ್ಲ ರೂಢ ಆಗ್ಬಿಟ್ಟೆ ಸರ್.
ಇಂಥ ಅಲ್ರಿ, ಇದು ಒಟ್ಟು ಕಾಡು ಇದ್ದಾಗೈತಿ ಇದು.
ಹ್ಞೂ ಸರ್.
ಹಾಂ. ಏನು ಮಳೆ
ಇದ್ರಾಗ ಈಗ ಈ ಸರ್, ಈಗ ನೀರು ದೊರೆಯ ಸರ್ ಕುರಿ.
ಹಾಂ.
ಈಗ ಸದ್ಯ ನೀರು ಹಡಿಸವ್ರಿ.
ಹಾಂ.
ನೀರು ಹೋಗ್ತಾವೆ, ಹೋಗ್ತಾವ್ರಿ ಕುರಿ.
ಹಾಂ, ನೀರು ಎಲ್ಲಿ ಇರ್ತಾವೆ ರೀ?
ಇಲ್ಲೇ ಅದ ಸರ್.
ಹಾಂ, ಏನು ಕೆರೆ ಐತೇನು ರೀ?
ಇಲ್ಲ ಸರ್.
ಹಾಂ, ಹೊಂಡ.
ಹೊಂಡನೇ ಇಲ್ಲ ಸರ್. ಆಗ ಸಣ್ಣ ಸಣ್ಣ ಇದರ ನಿಂತು ಬಿಟ್ಟಾವ ಸರ್ ನೀರಿಲ್ಲಿ.
ಹಾಂ, ಇದು ಹೂವಿನ ಗಿಡ ಐತಲ್ಲ, ಇದು ಎದಕ್ಕೆ ಬರ್ತದೆ?
ಸರ್, ಕಕ್ಕಿ ಗಿಡ ಅಂತೇಳಿ ಸರ್ ಇದು.
ಕಕ್ಕಿದ?
ಹ್ಞೂ ಸರ್. ಇದು ಏನಾರು ಕುರಿಗೆ ಕಲ್ಲು ಹೋಗಿದ್ರ ಪೆಟ್ಟಾದ್ರೆ ಸರ್, ಇದನ್ನ ಬೇಯಿಸಿ ತಪ್ಲ ಹಿಂಗೆ ಕರ್ಕೊಂಡ್ ಸರ್, ನೀರ್ನ್ಯಾಗ ಸುಡೋ ನೀರ್ನ್ಯಾಗ ಕುಚ್ಬೇಕು ಸರ್.
ಹ್ಞೂ. ಹ್ಞೂ. ಕುಚ್ಬೇಕು.
ಕುಚ್ಚಿ ಕುರಿಗೆ ಹೊಟ್ಟೆಗೆ ಹಾಕ್ಬೇಕು ಸರ್ ಇದು.
ಹೊಟ್ಟೆ ಕೊಡೋದನ್ರಿ ಇದು?
ಹಾಂ, ಹೊಟ್ಟೆ ಕೊಡೋದು ಸರ್.
ಹಾಂ, ಏನೇನಾಗುತ್ತೆ ಅದನ್ನು ಕೊಡೋದ್ರಿಂದ?
ಏ ಪೆಟ್ಟಾಗಿರ್ ಸರ್, ನಾವು ಕಲ್ಲರ ಒಗ್ದಿರ್ತೀವಿ.
ಹ್ಞೂ.
ಇಲ್ಲಕ್ರ ಟ್ಯಾಗರ್ ಹಿಂಗೆ ಬೆದಿ ಕುರಿ ಮೇಲೆ ಬಡ್ದಿರ್ತಾರೆ ಸರ್.
ಓ, ಇಲ್ಲಿ ನೀರು ಕುಡಿತೇವನ್ರಿ ಈಗ?
ಹಾಂ, ನೀರು ಕುಡಿತಾರೆ ಸರ್.
ಹಾಂ ಹಾಂ ಹಾಂ. ಈಗ ನಾವು ಹೋಗ್ಬಾರ್ದಲ್ಲಿ.
ಏ ಬರ್ರಿ ಸರ್, ಹಿಂಗೆ ಬರ್ರಿ, ಹಿಂಗೆ ಬರ್ರಿ.
ಹಾಂ ಹಾಂ. ಅಂಜಿಕೆ ಅಂತಾವನ್ರಿ ಅವು?
ಹಾಂ, ಅಂಚ್ಕೊಂತಾರೆ ಅವು, ಡಾಕ್ಟ್ರ್ ಮಾಡಿಬಿಟ್ಟಿರ್ತಾವು.
ಹ್ಞೂ, ಹಿಂಗೈತೇನ್ರಿ ಅದು?
ಹಾಂ ಹಾಂ.
ಡಾಕ್ಟರ್ ಬಂದ್ರೆ ಸೂಜಿ ಚುಚ್ತಾನೆ ಇವ ಅಂತಂದು ಮೆಲ್ಕ. ಇವೆಲ್ಲ ಕಾಮನ್ ಅನ್ರಿ, ಮುಳ್ಳು ಪಳ್ಳು ಇಂಥವು ಚುಚ್ಚೋದು.
ಏ ಇವೆಲ್ಲ ಕಾಮನ್ ರೀ ಇವು. ಹಾಂ, ಹೌದು.
ಹಾಂ.
ನಾವು ನೀರು ಇಂಥವು ಸರ್ ಕುಡಿಯೋದು ಮಳೆಗಾಲದಾಗ.
ಹ್ಞೂ.
ನಮಗೆ ನೀರು ಮತ್ತೆ ಯಾರು ತಂದು ಕೊಡ್ತಾರೆ ಸರ್?
ಹೌದಲ್ರಿ. ಮತ್ತು ನೀವು ಬಾಟ್ಲಿ ಗೀಟ್ಲಿ ಹೋಗೋ ಏಟ ತಿಳ್ಕಂತ ಆ ಬಾಟ್ಲ್ಯಾಗ ನೀರು ಏಟತ್ತಿರ್ತಾವೆ, ಹೌದಲ್ಲ?
ಏ ಇಲ್ಲ ಸರ್, ಕುಡ್ದು. ಹಾಂ, ಇರ್ಬಿಡ್ತಾರೆ, ಇದ್ರನ್ನ ಕಾದು ಬಿಡ್ತಾರೆ.
ಹಾಂ.
ಇಲ್ಲ ಆದ್ರೆ ಅಗ್ಗದೆ ಫಿಲ್ಟ್ರ್ ನೀರು ತರ ಸರ್.
ಹೌದಾ?
ಹ್ಞೂ ಸರ್.
ನೀರು ಸಿಹಿ ಇರ್ತದೆ ನೀರು. ಹಾಂ, ನೀರು ಸಿಹಿ ಐತಿ.
ಒಳ್ಳೆ ನೀರು ನಾವು ಕುಡಿಯೋದು ಇದಾರೆ, ಊಟ ಮಾಡಿದ್ದು ಇಲ್ಲೇ ಕುಡಿಯೋದ್ರಿ.
ಹಾಂ ಹಾಂ ಹಾಂ.
ನೀರು ಕುಡ್ರಿ ಸರ್.
ಕುಡಿಯಮ್ಮ, ಸಿಹಿ ಇರ್ತಾವ?
ಹಾಂ, ಏ ಅದ ಸಿಹಿ ಅದ ನೋಡಿ ಸರ್.
ಹ್ಞೂ, ಇಲ್ಲ.
ಅಲ್ಲ ಬಂದ್ರೆ ನೀವು ಬಿಲಕ್.
ಏ, ಸಿಹಿ ಅದಾವ ನೀರು ಅವು.
ಏ ಅಗ್ರಿ.
ಏ, ಭಾರಿ ಸಿಹಿ ಅದಾವ ನೀರು. ಕುರಿ ಅಲ್ಲಿ ಹೊಂಟವಲ್ಲ ಅಣ್ಣ?
ಮುಂದೆಲ್ಲ ಬೀಳೈತೆ ಸರ್.
ಹಾಂ ಹಾಂ. ಅಡ್ಡ ಹೋಗ್ಬೇಕನ ಈಗ?
ಹಾಂ, ಹಿಂಗೆ ಹೋಗ್ಬರ್ರಿ.
ಹಾಂ.
ಇದ ಮೇನ್ ಅನ್ರಿ ನಿಮಗೆ ಬೀಜದ್ದಿದೆ ಭಾರಿ ಸಾಕಿರಿ.
ಹಾಂ, ಇದ ಬೀಜದ್ರಿ ಸರ್. ಹಾಂ ರೀ.
ಇದಕ್ಕೆ ಏನೇ ಹೆಂಗೆ ಸಾಕ್ತೀರಿ ಇದನ್ನು?
ಇದಕ್ಕೇನಿಲ್ಲ ಸರ್, ಕುರಿ ಗುಟ್ಟ ಮೇಯ್ತೈತೆ ಸರ್. ಸಂಜೆ ಮುಂದೆ ಒಂದೊಂದು ಸೇರು ಕಾಳು ಹಾಕ್ತೀವಿ ಸರ್.
ಒಂದೊಂದು ಸೇರು ಕಾಳು ಹಾಕ್ತೀರಿ, ಇವಕ್ಕೆ ಹಾಕಲ್ಲ.
ಹ್ಞೂ ಸರ್. ಹಾಂ, ಅವಕ್ಕೆ ಹಾಕಾಗಲ್ಲ ಸರ್.
ಅದು ದಷ್ಟ ಪುಷ್ಟ ಮಾಡಕ್ಕೆ ಅದಕ್ಕೆಲ್ಲ ಹಾಕ್ತೀರಿ.
ಹಾಂ ರೀ. ಅದು ಯಾಕಂದ್ರೆ ಮೇಯ್ತಿರಗಲ್ಲ ಸರ್.
ಅಬ್ಬಾ
ಈಗ ಬೆದಿ ಕುರಿ ಅಂದ್ರೆ ಯಾಕೆ ಓಡಾಡಿದ್ದ ಓಡಾಡಿದ್ದ ಸರ್ ಅದು.
ಹಾಂ, ಅವು ಇದ್ರ ಮಂದಿಂದ ಅಡ್ಡಾಡ್ತಾವೆ ಹೆಣ್ಣು ಕುರಿಯಿಂದ.
ಹಾಂ, ಅಡ್ಡಾಡಿ ಅಡ್ಡಾಡಿ. ಹಾಂ, ಅದಕ್ಕೆ ಈ ಕುರಿ ಬೆದೆ ಆತಂದ್ರೆ ನಿದ್ದಿರಗಲ್ಲ ಸರ್ ಅದಕ್ಕೆ.
ಬಾ ಬಾ ಬಾ. ಹಾಂ ಹಾಂ, ದುಡಿತೈತೆ ಅದು.
ಹಾಂ, ದುಡಿಯೋದು ಅದಾರಲ್ರಿ, ಬೀಜನ ಅದ ನಮ್ಮ ಸರ್. ಇದು ಬೀಜದ ಟ್ಯಾಗರ ಸರ್.
ಹಾಂ
ಮತ್ತು ಇದು ಎಲ್ಲ ನಮ್ಗೆ ಬಿತ್ತದ, ನಾವು ಹೆಂಗೆ ಹೊಲಕ್ಕೆ ಬೀಜ ಬಿತ್ತಿದಂಗೆ ಇದು ಬೀಜನ ರೀ ನಮ್ದು.
ಹ್ಞೂ
ಈ ಕುರಿ ಬೆದೆಗಿದೆ ಸರ್.
ಹಾಂ ಹಾಂ,
ಈಗ ಒಂದು 6-7 ಕುರಿ ಬೆದೆಗ್ಯಾವ್ರಿ ಇವತ್ತು.
ಹೌದಲ್ರಿ.
ಹ್ಞೂ ಸರ್.
ಹಾಂ ಹಾಂ, ಬೆದೆ ಆದ್ರೆ ಅದು ಹೆಂಗೆ ಗೊತ್ತಾಗತ್ತೆ ಅದಕ್ಕೆ?
ಇಲ್ಲ ಸರ್, ಆಲೆ ಟ್ಯಾಗರ್ ಅದು ಬೆದೆ ಕುರಿನ ಬರ್ತೈತೆ ರೀ. 2002ರಾಗ ಮಾಡೀರಿ ಸರ್ ಕುರಿ.
ಹಾಂ
ಈಗ 2024 ಅಂದ್ರೆ 22 ವರ್ಷ ಸರ್ ಕುರಿ ಮಾಡಿ ನಾವು.
ಹ್ಞೂ.
ನಾವು ಸಾಲಿನ 2022ರಾಗ ಬಿಟ್ಟಿವಿ ರೀ.
ಈ ಕುರಿ ವ್ಯಾಪಾರ ಮಾಡ್ತಿರಲ್ಲ, ಅದನ್ನ ಹೆಂಗೆ ಮಾಡ್ತೀರಿ ಅದ್ರ ಬಗ್ಗೆ ಹೇಳ್ರಿ.
ಈಗ ಚಲೋ ಅವ್ರಿ, ಅವ್ರನ್ನ ಒಂದು 15,000 ಮಾರ್ತೇವೆ ಸರ್.
ಹಾಂ
ಮತ್ತು ಹಂಗೆ ಇದ್ವು ಹಿಂಗಿದ್ವು 10,000, 8,000, 5,000.
ಹ್ಞೂ. ನೀವು ಕುರಿ ತರ್ತಿರ್ತೀರ? ನೀವು ತಂದಿಲ್ಲ, ಒಟ್ಟು ಮಾರೋದಾಟ.
ಏ ನಾವು ತಂದಿಲ್ಲ ಸರ್. ಇಲ್ಲ, ನಮ್ಮ ಮಾರಾರ ನಾವು ನಮ್ಮ ಕುರಿಯಾಗ ನಮ್ಮ ಇಟ್ಕೊಳದ ಎಲ್ಲ ಉಳ್ದುದು ಮಾರವು, ವಯಸ್ಸದು ಇಟ್ಕೊಳದು
ಹಾಂ ಹಾಂ ಹ್ಞೂ ಹ್ಞೂ. ಈಗ ಕುರಿ ಚಲೋ ಅದಾವ ಅಂತೇಳಿ ಇಂಥವು ಈಗ ತೊಗೊಳ್ಳೋರು ಇರ್ತಾರಲ್ಲ, ಅವ್ರು ಹೆಂಗೆ ನೋಡಿ ತಗೊಂತಿರ್ತಾರೆ?
ಸರ್. ಕಂಡ ನೋಡಿ ಸರ್, ಈಡ್ ಹಾಕ್ತಾರೆ ಸರ್.
ಹ್ಞೂ
ಅದನ್ನ ನೋಡಿ ತಗೊಂತಾರೆ ಸರ್ ಅವ್ರು.
ಹ್ಞೂ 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 ಹ್ಞೂ. ಆ ಥರ.
ಹಾಂ ಸರ್, ಈಡ್ ನೋಡಿ ತಗೊಂತಾರ, ಮತ್ತು ಮಲೆ ಹಿಂಡಿ ನೋಡಿ ತಗೊಂತಾರ.
ಹ್ಞೂ. ಹೌದಾ?
ಹ್ಞೂ ಸರ್.
ಹ್ಞೂ
ಹಾಲು ಬರ್ತಾವಿಲ್ಲ ಅಂತೇಳಿ.
ಹ್ಞೂ. ಈಗ ಹಿಂಗೆ ಬರ್ತಾವನ್ರಿ, ನಾವು ಮುಂದಕ್ಕೆ ಹೋದಂಗಲ್ಲಲ್ಲ, ತಾವು ಬರ್ತಾವ.
ಹಾಂ, ಬರ್ತಾವ ಬರ್ತಾವ.
ಬಾ ಬಾ ಬಾ. ಈಗ ಕುರಿ ಕರಿಬೇಕಾದ್ರೆ ಹೆಂಗೆ ಕರಿತೀರಿ ಅಂತ ಕರಿತೀರಿ?
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ. ಹಂಗೆ ಮಾಡಿದ್ರೆ ಬಂದ್ಬಿಡ್ತಾವನ್ರಿ.
ಹಾಂ, ಬಂದ್ಬಿಡ್ತಾವ ಸರ್.
ಹಾಂ, ಹೆಂಗೆ ಕರಿತೀರಿ? ಆ ಥರ ಮಾಡಿದ್ರೆ ಬಂದ್ಬಿಡ್ತಾವೆ. ಹಾಂ ಹಾಂ. ಈಗ ಇಲ್ಲಿ ಬಂದು.
ಈ ಇವ ಸರ್ ನಮ್ಮ ದೋಸ್ತ ಅಂತೇಳಿ ಸರ್ ಇವ.
ಹಾಂ
ಏನ್ ಲೇಗುಂತ ಬರೇ ಇಲ್ಲೇ ಅಡ್ಡಾಡಕೈತಿಯಲ್ಲ.
ಇಲ್ಲಿ ಬರಮ್ಮ, ಮಳೆ ಬಿಡ್ತೆ ಹಸಿ ಪಸಿ ಅಂತ ಬೈತಾರ ಅಂತೇಳಿ ಇಲ್ಲೇ ಬಿಟ್ಟಿವ.
ಹಾಂ, ಇವನೇ.
ಬೈತಾರ ಅವ್ರು ರಾ ಬೀಳಕ್ ಬಿಟ್ರ ಯಾಕೆ ಬೇಕು ಇಲ್ಲೇ ಅಡ್ಡಾಡ್ಕೊಂಡ
ಹಾಂ
ಹ್ಞೂ
ನೋಡಿ ಸರ್, ನಾವಿಬ್ರು ಆಟ ಆಡ್ತೀವಿ ಅಗ್ರಿ ನೈಸ್.
ಹ್ಞೂ ಹ್ಞೂ. ಇಚ್ಚೆ ಮರ್ಯಾಗ ಇಂದ್ರಿ. ಹ್ಞೂ
ಆಡ್ತ ನೋಡ್ರಿ.
ಹ್ಞೂ. ಏನಂತಾರಪ್ಪ ಇದಕ್ಕೆ ಆಟಕ್ಕೆ?
ಏ ಸರ್, ಇದು ಮುಂಗೈ ಆಟ ಅಂತಾರೆ ಸರ್.
ಮುಂಗಾಯಿ ಆಟ.
ಹ್ಞೂ ಸರ್.
ಹ್ಞೂ ಸರ್.
ಹಾಂ, ಆಡ್ರಪ್ಪ.
ನಮ್ಮ ಮಳೆ ನಾವು ಆಡಕತ್ತೀರಿ ಸರ್.
ಹಾಂ ಹಾಂ ಹಾಂ
ಏಟ್ರಿ ಸರ್ ಇವತ್ತಿನ ತಿಂಡಿ?
ಹಾಂ
ಹಾಲುಂಡಿನ ಹಾಲುಂಡಿನ ಕಪ್ಪು ಕಡಿ ತಿಂದಿನಂತೆ
ಹಾಂ ಹಾಂ ಹಾಂ.
ತೆಯ್ಯ
ತೋರ್ಸಾನ.
ಬಿಡೋದಾಗಲ್ದ ಹಿಡ್ಕ ಈಗ ಕಿತ್ಕೋಬೇಕು ಅನ್ನೋದನ್ನ.
ಏ ಕಿತ್ಗೆ ಅನ್ರಿ ಸರ್. ಹಾಂ ಸರ್, ಕಿತ್ಗೆ ಅನ್ಬೇಕ.
ಹಾಂ ಹಾಂ ಹಾಂ.
ಎದ್ದೇಳ ಎದ್ದೇಳ. ಏ
ಮತ್ತೆ ನಿಯಮ ಹೇಳ್ಬೇಕಪ್ಪ ಇದನ್ನು, ಹಿಂಗೆ ಆಡೋದು ಹಿಂಗೆ ಬಿಡೋದು ಅಂತೇಳಿ.
ಹಿಂಗ್ರಿ ಸರ್ ಆಡೋದಿದೆ ಮುಂಗೈ ಆಟ ಅಂತೇಳಿ.
ಹಾಂ, ಮುಂಗಾಯಿ ಆಟ.
ಹ್ಞೂ ಸರ್.
ಹಾಂ, ಕೊಚ್ಚರಿಕೆಬೇಕನ್ರಿ ಅದು.
ಹಾಂ, ಕಿತ್ಕೋಬೇಕು ಸರ್, ಕಿತ್ಕೋಬೇಕು ನಮ್ಮ ಮಳೆಯ.
ಹಾಂ ಹಾಂ. ಈಗ ಮತ್ತೆ ಆತ ಆತ ಹಿಡ್ಕಂತ ನನಗ
ಹಾಂ
ಮುಗೀತೀಗ.
ಏ ಹಿಡಿದ್ರಿ ಸರ್. ಈಗ ಯಾ ಇಲ್ಲಿ ಕೈ ಬಿಟ್ಟು ಬಿಡಾಗ ಸರ.
ಹ್ಞೂ.
ಬಲಿ ಇಡ್ತೇನ್ರಿ ನಮ್ಮ ಅಳಿಯ.
ಹ್ಞೂ.
ಅಬಾ ಬಾ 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 ಬಾ. ಆಯ್ತು ನೋಡ್ರಿ ಸರ್.
ಹಿಂಗೆ
ಮುಗಿತೇನ್ರಿ ಈ ಥರ ಆಟ ಇದೆ.
ಹಾಂ, ಈ ಥರ ರೀ ಇದು ಮುಂಗೈ
ಈ ಆಟಕ್ಕೆ ಏನಂತಾರಪ್ಪ?
ಅಂತಾರೆ.
ಅಂತಾರ್ರಿ.
ಹಾಂ, ಏನಂತಾರ?
ಮುಂಗೈ.
ಮುಂಗೈ ಮುಂಗೈ.
ಮುಂಗಾಯಿ ಆಟನ ಇದು?
ಹಾಂ ಸರ್.
ಹಾಂ ಹಾಂ. ನೀವು ಅವಾಗವಾಗ ಈ ಥರ ಕುರಿಯರು ಎಲ್ಲರೂ ಸೇರಿದಾಗ ಈ ಥರ ಆಟ ಆಡ್ತಿರ್ತೀರೇನು?
ಹಾಂ, ನಮ್ಮ ಅಳಿಯ ಕಡಗ ತಗಂತಾನ್ರಿ ಮುಂದ್ ವರ್ಷ. ಹಾಂ, ಆಟ ಆಡ್ತಾನ್ರಿ.
ಹ್ಞೂ ಸರ್.
ಓಕೆ, ಮಸ್ತ್. ನಿಮ್ಮ ಜೊತೆಗೆ ಒಳ್ಳೆ ಟೈಮ್ ಪಾಸ್ ಮಾಡಿದ್ವಿ.
ಹಾಂ ಸರ್.
ನಿಮ್ಮ ಜೊತೆಗೆ ಇವತ್ತಿನ ದಿವಸ ಕುರಿ ಕಾಯೋದ್ರ ಎಲ್ಲ ಅಡ್ಡಾಡಿದ್ವಿ, ಒಳ್ಳೆ ಟೈಮ್ ಪಾಸ್ ಆತು.
ಹಾಂ ಸರ್.
ಓಕೆ,
ಹಾಂ, thanks sir.
Okay sir.
ನಮಸ್ಕಾರ, ಮತ್ತೆ ಸಿಗೋಣ.
Thanks sir.
ಶರಣ ಶರಣಾರ್ಥಿ ಸರ್.
ಹಾಂ ಹಾಂ
ಸರ್ಗೇನು ಸಪೋರ್ಟ್ ಮಾಡಿರಿ, ಎಲ್ಲರಿಗೆ ಲೈಕ್ ಕೊಡ್ರಿ ಎಲ್ಲಿದ್ರು ದಯವಿಟ್ಟು.
ಹಾಂ.
ಸರ್ಗೇನು ಎಲ್ಲಿದ್ರು ಲೈಕ್ ಕೊಡ್ರಿ ಎಲ್ಲರೂ YouTube ಚಾನಲ್ಗೆ.
ಲೈಕ್ ಕೊಡ್ರಿ ನಮ್ಮ ಯೂಟ್ಯೂಬ್ ಚಾನಲಿಗೆ.
Thank you, thank you. Okay, bye bye.
Thank you, thank you, thank you.
Bye bye.
ಹಾಂ.